ಈ ಅಭಿಮನ್ಯು ಆನೆಗೆ ಈ ಕಾರ್ಮಾಡು ಚೆಕ್ ಪೋಸ್ಟ್ ಅಂತಿದೆ, ಬಾರ್ಡರ್ ಚೆಕ್ ಪೋಸ್ಟಲ್ಲಿ ಕಾರ್ಮಾಡು, ಅಲ್ಲಿ ಆಗ ಗತ್ತದ ಗದ್ದೆಗೆ ನುಗ್ಗಿದೆ. ಅದಕ್ಕೆ ಅವರು ಏನು ಮಾಡಿದ್ರು, ಈ ಅಭಿಮನ್ಯು ಆನೆಗೆ ಕೊಟ್ಟರು. ಸೊ ಅದಕ್ಕೆ ಇದಕ್ಕೆ ಸಿಟ್ಟು ಬಂದುಬಿಟ್ಟಿದೆ. ಸಿಟ್ಟಲ್ಲಿ ಆ ಗದ್ದೆನೆಲ್ಲ ಚೆನ್ನಾಗಿ ತುಳಿದಾಕಿ ಮಾವುತನ ಹತ್ರ ಬಿಡೋದು, ಈಗ ನಾನು ಹೆಂಗೆ ತಗೊಳ್ಳೋದು, ಅದು ಕಷ್ಟ ಆಗ್ತದಲ್ಲ. ಆಗ ಈ ಹಣ ಗಿಣ ಪೊಲಿಟಿಕಲ್ ರಾಜಕೀಯ ಇದೆಲ್ಲ ಯಾವುದಿಲ್ಲ. ನಮ್ಮ ಡೈರೆಕ್ಟರ್ ಮಾತ್ರ ಅವರೇ is empowered. ನಾನು ಅರಣ್ಯ ಇಲಾಖೆಗೆ ಬರಲಿಕ್ಕೆ ಅಂತೇಳಿ ನೆನೆಸಿರಲಿಲ್ಲ. ಆ್ಯಕ್ಚುಲಿ ಆಸ್ಪತ್ರೆಗೆ ಅಂಥೇಳಿ ಸೇರಿದೆ, ಹುಣಸವಾಡಿ ಅಂತ ಹೇಳ್ಬಿಟ್ಟು ಪಿರಿಯಾಪಟ್ಟಣ ತಾಲೂಕು ನಂಜಿನಾಥಪುರ, ಅಲ್ಲಿ ಆಸ್ಪತ್ರೆಗೆ ಸೇರಿದೆ. ಅಲ್ಲಿಂದ ಒಂದು 8 ತಿಂಗಳಾಗುವಾಗ ಟ್ರಾನ್ಸ್ಫರ್ ಆಯಿತು ಪೊನ್ನಂಪೇಟೆಗೆ. ಪೊನ್ನಂಪೇಟೆಗೆ ವರ್ಗಾವಣೆ ಆಯಿತು. ಪೊನ್ನಂಪೇಟೆಗೆ ವರ್ಗಾವಣೆ ಆಗಿ ಆಲ್ಮೋಸ್ಟ್ ಒಂದು ವರ್ಷ ಆಗಿತ್ತು. ಅಷ್ಟರವರೆಗೆ ಇದೆ ಸೇಮ್ ಅಭಿಮನ್ಯು ಆನೆ. ಈ ಅಭಿಮನ್ಯು ಆನೆಗೆ ಈ ಕಾರ್ಮಾಡು ಚೆಕ್ ಪೋಸ್ಟ್ ಅಂತಿದೆ, ಬಾರ್ಡರ್ ಚೆಕ್ ಪೋಸ್ಟಲ್ಲಿ ಕಾರ್ಮಾಡು ನಾಗರಹೊಳೆ ಫಾರೆಸ್ಟಿಗೆ ಎಂಟ್ರ್ ಆಗುವ ಚೆಕ್ ಪೋಸ್ಟ್ ಹತ್ರ. ಅಲ್ಲಿ ಆಗ ಜನತಾ ಪಾರ್ಟಿ ರಾಮಕೃಷ್ಣ ಹೆಗ್ಡೆ ಅವ್ರದ್ದು ಚೀಫ್ ಮಿನಿಸ್ಟರ್ಶಿಪ್ಪು ಸ್ಟಾರ್ಟಿಂಗ್ ಇದು. ಅವರು ಅಲ್ಲಿ ಒಂದು ಕಾರ್ಮಾಡು ಇದ್ದಾರೆ, ಅವರು is party. So ಅವ್ರದ್ದು ಜಮೀನಿಗೆ ಈ ಆನೆ ನುಗ್ಗಿಬಿಟ್ಟಿತ್ತು ಭತ್ತದ ಗದ್ದೆಗೆ. ಭತ್ತದ ಗದ್ದೆಗೆ ನುಗ್ಗಿದೆ. ಅದಕ್ಕೆ ಅವರು ಏನು ಮಾಡಿದ್ರು, ಈ ಅಭಿಮನ್ಯು ಆನೆಗೆ ಕೊಟ್ಟರು. ಅವರೆಲ್ಲ ಅವ್ರದ್ದು ರೈಟ್ರು ಕೆಲಸದವರು ಯಾರೋ ಒಟ್ಟಿಸಿ ಅವರು ಜಮೀನಲ್ಲಿ ಇದಕ್ಕೆ ಅದು ಚರೇಟು, ನಾಟ್ ಇದು ಹಾರ್ಮ್ಫುಲ್ ಇದೆಲ್ಲ. ಈ ಚರೆ ನಂಬರ್ 4 ಚಿಲ್ಸ್ ಸಣ್ಣ ಸಣ್ಣದು ಈ ಹಕ್ಕಿಗೆಲ್ಲ ಹೊಡೆಯುವಂಥದ್ದು, ಅದರಲ್ಲಿ ಹೊಡೆದಿದ್ದಾರೆ. ಅದು ಮೀಗೆಲ್ಲ ತಾಗಿದೆ, ಹೊಟ್ಟೆ ಗಿಟ್ಟೆ ಎದೆಗೆ ಎಲ್ಲ ಇದರಲ್ಲಿ. ಸೊ ಅದಕ್ಕೆ ಇದಕ್ಕೆ ಸಿಟ್ಟು ಬಂದುಬಿಟ್ಟಿದೆ. ಸಿಟ್ಟಲ್ಲಿ ಆ ಗದ್ದೆನೆಲ್ಲ ಚೆನ್ನಾಗಿ ತುಳಿದಾಕಿ ರಾತ್ರಿ ಇಡೀ ದಾಟಲಿಲ್ಲ. ಬೆಳಿಗ್ಗೆ ಮಾವುತ ಹೋದರೆ ಮಾವುತನೂ ಓಡಿಸಿದೆ, ಮಾವುತನೂ ಹತ್ರ ತಗೊಂಡಿಲ್ಲ. ಆಗ ಈ ವಸಂತಂದ ಅಪ್ಪ, ಈಗ ಇರುವ ವಸಂತಂದ ಅಪ್ಪ ಸಣ್ಣಪ್ಪ ಅಂತ ಹೇಳ್ಬಿಟ್ಟು ಅವನ್ನೂ ಹತ್ರ ತಗೊಂಡಿಲ್ಲ. ಇದರಲ್ಲಿ ಅವನ್ನ ಓಡ್ಸೋಕೆ ಹೋಗಿದೆ, ಗದ್ದೆ ಮಧ್ಯೆ ನಿಂತುಬಿಟ್ಟಿದೆ. ಇನ್ನು ರೇಂಜ್ ಆಫೀಸರು ಆಗ ಅಲ್ಲಿ ಅಕ್ಕಪಕ್ಕ ಎಲ್ಲ ಕೇಳಿದ್ದಾರೆ, ಯಾರೂ ಒಪ್ಕೊಳ್ಳಿಲ್ಲ. ಇದಾಗಿ ಕೊನೆಗೆ ಯಾರೋ ಒಬ್ಬರು ಹೇಳಿದ್ರಂತೆ, ಅಲ್ಲಿ ಪೊನ್ನಂಪೇಟೆಯಲ್ಲಿ ಒಂದು ಹುಡುಗ ಇದ್ದಾನೆ, ಅವನ್ನ ಕೇಳಿ ನೋಡಿ ನೋಡೋಣ ಬರ್ಬೋದಾ ಏನೋ ಅಂತ. ಸೊ ಹಾಗೆ ಇವರು ರೇಂಜ್ ಆಫೀಸರು ಆಗ ಜೀಪ್ ತಗೊಂಡು ಬಂದರು. ಒಂದು ಡಾಕ್ಟ್ರೇ ಈ ರೀತಿ ಒಂದು ಆಗಿದೆ ಏನೋ ಇದು ಅಂತ. ಇನ್ನೂ ಸರಿ ನೋಡೋಣ, ಆನೆದಲ್ವಾ ಏನೋ ಇದು ಫಸ್ಟು ಒಂದು ಅಟೆಂಪ್ಟ್ ನೋಡುವ, ಇದರಲ್ಲಿ ಹೋಗೋಣ ಬರ್ತೀನಿ ಅಂತ ಹೇಳಿ ಹಾಗೆ ಹೊರಟೆ. ಅಲ್ಲಿ ನನ್ನ ಪ್ರಯಾಣ ಫಸ್ಟ್ ಅದು. ಸೊ ಆಗ ಇನ್ನು ಅವ್ರನ್ನ ಕೇಳಿದೆ, ಆನೆಗೆ ಏನು ಇಷ್ಟ ಅದು ಇದು ಅಂತೆಲ್ಲ. ಸೊ ಅವರು ಹೇಳಿದರು ಕಬ್ಬು, ಬೆಲ್ಲ, ಬಾಳೆಹಣ್ಣು ಇಂಥದ್ದೆಲ್ಲ ಕೊಡ್ಬೋದು ಸರ್ ಅಂತ ಇನ್ನು ಅಲ್ಲಿ ನಮಗೆ ಕೊಡಗಿನಲ್ಲಿ ಅಲ್ಲಿ ಕಬ್ಬು ಗಿಬ್ಬೆಲ್ಲ ಸಿಗುವ ಚಾನ್ಸ್ ಇಲ್ಲ. ಸೊ ಬಾಳೆಹಣ್ಣು ತಗೊಳ್ಳಿ ಒಂದು ಇಲ್ಲಿ ಆಗ ಲಿಮಿಟೆಡ್ ಅಂಗಡಿಗಳು ಎಲ್ಲ ಒಂದು 10 ಕಿಲೋಮೀಟರ್ಸಿಗೆ ಒಂದು ಶಾಪ್ ಇದ್ದರೆ ಆಯಿತು. ಅಲ್ಲಿ ಸಿಗುವಲ್ಲಿ ಬಾಳೆಲೆ ಅಂತೇಳಿ ಒಂದು ಟೌನ್ ಇತ್ತು, ಸಣ್ಣ ವಿಲೇಜ್, ಅದು ವಿಲೇಜ್ ಅಂಗಡಿ. ಅಲ್ಲಿ ನೀವು ಸ್ವಲ್ಪ ಒಂದು ಮಾಡಿ ಒಂದು 2 kg ಬೆಲ್ಲ, 3 kg ಬೆಲ್ಲ ತಗೊಳ್ಳಿ, ಒಂದಷ್ಟು ಬಾಳೆಹಣ್ಣು ತಗೊಳ್ಳಿ ಅಂತೇಳಿ. ಇನ್ನು ನಾನು ಮೆಡಿಸಿನ್ಸ್ ಅದು ಇದೆಲ್ಲ ತಗೊಂಡಿದ್ದೆ. ಗನ್ಸೆಟ್ ಇಂಜುರಿ ಅಂತ ಹೇಳುವಾಗ ನೋಡೋಣ ಯಾವ ರೀತಿ ಇದೆ ಅಷ್ಟು ಅಂತ ಹೇಳ್ಕೊಂಡು ಅಂತ ಏನು ಮಾಡುವ ಹೇಳ್ಕೊಂಡು ಅಂತ. ಅಲ್ಲಿಂದ ಹೋಗಿ ಅವರು ಹತ್ರ ಹತ್ರ ಹೋದಾಗ ಇವರು ಹೇಳಿದರು, ಸರ್ ಆ ಮಾವುತನ ಹತ್ರ ಬಿಡ್ತಾ ಇಲ್ಲ ಅಂತೇಳಿ. ಇನ್ನು ಆಗ ಅಲ್ಲ, ಮಾವುತನ ಹತ್ರ ಬಿಡೋದಾದ್ರೆ ಈಗ ನಾನು ಹೆಂಗೆ ತಗೊಳ್ಳೋದು, ಅದು ಕಷ್ಟ ಆಗ್ತದಲ್ಲ ಅಂತೆಲ್ಲ ಹೇಳ್ಕೊಂಡು ಅಂತ. ಅದೇ ಇರೋದು ಸರ್ ಈಗ ಪ್ರಾಬ್ಲಮ್, ಏನು ಮಾಡೋದು. ಆಗ ಈ ಟ್ರ್ಯಾಂಕ್ಲೈಸು, ಈ ಔಷಧಿ ಅರವಳಿಕೆದು ಎಲ್ಲ ಬಂದಿಲ್ಲ ಇನ್ನು. It was not at all in India. ಇದರಲ್ಲಿ ಪುಸ್ತಕದಲ್ಲಿ ಓದ್ಕೊಂಡಿದ್ದ ಬಿಟ್ಟರೆ ಇದು ಪ್ರಾಕ್ಟಿಕಲಿ ಇರಲಿಲ್ಲ ಇದರಲ್ಲಿ. ಅಲ್ಲಿಂದ ಇನ್ನೇನು ಅಷ್ಟರವರೆಗೆ ಸುಮಾರು 12:30, 12:45 around this time, ಈ ಮಧ್ಯಾಹ್ನದ ಆಫ್ಟರ್ನೂನ್. ಸೊ ಹಾಗೆ ಹೋದೋ ಅಲ್ಲಿಗೆ ಹೋದೋ ಗದ್ದೆ ಆನೆ ಪುನಃ ಗದ್ದೆ ಒಳಗೆ ಮಧ್ಯದಲ್ಲೇ ಉಂಟು, ಅಲ್ಲೇ ಉಂಟು. ರಾತ್ರಿ ಬಂದದ್ದು ಇನ್ನೂ ಮಧ್ಯಾಹ್ನ ಆದರೂ ದಾಟಲಿಲ್ಲ, ಸಿಟ್ಟಲ್ಲಿ ಅಲ್ಲೇ ಇದೆ ಅಂತ ಸ್ವಲ್ಪ ಕಾಮ್ ಡೌನ್ ಆಗಿದೆ. ಹಾಗೆ ನಾ ಬದೂನಲ್ಲಿ, ಭತ್ತದ ಗದ್ದೆದು ಬದೂನಲ್ಲಿ ಹಂಗೆ ಹೋದೆ. ದೂರದಿಂದ ಒಂದು ಆಗ ಆ ದೊಡ್ಡ ಆ ಬ್ಲ್ಯಾಕ್ ಬೆಲ್ಲ ಬರ್ತದಲ್ಲ, ಅಚ್ಚುನ ಬೀಸಿ ಆನೆದು ಮುಖದ ಹತ್ರ ಹೊಡೆದೆ. ಇದನ್ನು ಹಾಂ ಬೆಲ್ಲದ ಅಚ್ಚು ಅಗಲವಾಗಿ ಬರ್ತಿತ್ತಲ್ಲ ಮೊದಲು ಅದು, ಅದನ್ನು ಅದು ಸೊಂಡಾಕಿ ಎತ್ಕೊಳ್ತು, ಎತ್ತಿ ಬಾಯಿಗೆ ಹಾಕೊಳ್ತು, ತಿಂತು. ಅಲ್ಲಿಂದ ಇನ್ನೊಂದು ಹೊಡೆದೆ. ಅಲ್ಲಿಂದ ಒಂದು 2 3 ಅದು ರಾತ್ರಿ ಇಡೀ ಏನು ತಿಂದಿಲ್ಲ, ಬಟ್ ಗದ್ದೆನ ಮೆಟ್ಟಿ ಹಾಳು ಮಾಡಿದ್ದು ಬಿಟ್ಟರೆ ಏನು ತಿಂದಿಲ್ಲ ಅಂತ ಡ್ಯಾಮೇಜ್ ಆಗಿಲ್ಲ ಇದಾಗಿ ಪ್ರಾಕ್ಟಿಕಲಿ. ಅದು ಮೆಲ್ಲ ಮೆಲ್ಲ ಇನ್ನು ಮಾವುತನಿಗಳಿದೆ, ನೀನು ಹಿಂದೆಯಿಂದ ಹೋಗು, ನಾನು ಎಸಿತಾ ಇರ್ತೀನಿ ಮುಂದುಗಡೆ ಬೆಲ್ಲ, ನೀನು ಹಿಂದೆಯಿಂದ ಹೋಗು, ತೊಡೆ ತಟ್ಟು ಈಗ ನಿನ್ನ ನೋಡೋದು ಕೂಲಾಗಿದೆ, ಬೆಲ್ಲ ತಗೊಳ್ತಾ ಇದೆ, ಹೋಗು, ಹಾಗೆ ಏನಾದರೂ ಆದರೆ ನೀವು ಓಡ್ಬಾ ತಿರುಗಿ, ಏನೋ ಓಡು ಇದು ಮಾಡ್ಬೋದು ಹೋಗು ಅಂತ. ಸೊ ಹಾಗೆ ಮೆಲ್ಲೆ ಇವನು ಹಿಂದೆ ಹೋದ. ಹಿಂದೆ ಹೋಗಿ ಮೆಲ್ಲೆ ತೊಡೆ ಎಲ್ಲ ತಟ್ಟಿದ. ತಟ್ಟಿ ಆನೆ, ನಾನು ಮುಂದಕ್ಕೆ ಪುನಃ ಬೆಲ್ಲ ಹಾಕ್ತಾಯಿದ್ದೆ, ಆನೆ ತಗೊಳ್ತಾ ಇತ್ತು. ಬೇಗ ಇವನು ಅಷ್ಟು ಬೇಗ ಹಾರಿ ಮೇಲೆ ಹತ್ಕೊಂಡ. ಮೇಲೆ ಹತ್ಕೊಂಡು ಸೊ then it accepted ಅವನ್ನ, ಮಾವುತನ. ಅಲ್ಲಿಂದ ಕೂಲಾಗಿ ಇನ್ನು ನೀವು ಹೊರಗೆ ತಗೋಬಾ, ಈಗ ನಾನು ಶೂ ಎಲ್ಲ ಬಿಚ್ಚಿ ಪ್ಯಾಂಟೆಲ್ಲ ಮಡಿಚಿ ಕೆಸರು ಭತ್ತದ ಗದ್ದೆ ಅಂತ ಹೇಳುವಾಗ ಇದು ಕೆಸರು ಇದರಲ್ಲಿ ಒಳಗೆ ಬರೋದಕ್ಕಿಂತ ಇನ್ನು ಹೊರಗೆ ದಾಟಿಸ್ಬಿಡು, ಮೆಲ್ಲ ಆನೆ ತಗೊಂಡು ಬಾ. ಅಲ್ಲೇ ಕಾರ್ಮಾಡು ಚೆಕ್ ಪೋಸ್ಟು, ಆ ಚೆಕ್ ಪೋಸ್ಟ್ ಆದಮೇಲೆ ಆ ಕಡೆ ಫಾರೆಸ್ಟು, ಅಲ್ಲೇ ಫಾರೆಸ್ಟ್ ಒಳಗಡೆ ತಗೊಂಡು ಹೋಗ್ಬಿಡೋಣ ಈ ಜಮೀನಿಂದ. ಅಷ್ಟೊಳಗೆ ಜನ ಎಲ್ಲ ಸೇರಿದ್ದಾರೆ, ದೂರ ಇದ್ದಾರೆ. ಈಗದಷ್ಟೆಲ್ಲ ಅಂತೂ ಕಮ್ಮಿ ಅಂತೂ ಆ ವಿಲೇಜ್ನವರಿಗೆ ಗೊತ್ತಿರ್ತದಲ್ಲ ಹಿಂಗೆ ಅಂತ, ಅವರೆಲ್ಲ ಸೇರಿದ್ದಾರೆ ಕೆಲಸದವರು ಅವರು ಇವರು ಅಂತೆಲ್ಲ. ಸೊ ಹಾಗೆ ಇನ್ನು ಹೊರಗೆ ತಗೊಂಡು ಹೋಗಿ ಆಗಿ ಇನ್ನು ನಾನು ಮಲಗಿಸು ಅಂತ ಹೇಳಿದೆ. ಆಗ ಏನು ಕಮಾಂಡ್ ಕೊಡೋದು ಇದು ಅಂತ ಹೇಳು, ನೀನು ಕಮಾಂಡ್ ಹೇಳ್ಬಿಟ್ಟು ಮಲಗಿಸು ಆನೆನ, ಮಲಗಲಿ ಇದು ಮಾಡಿ ಅಂತೇಳಿ. ಅಲ್ಲಿಂದ ಮಲಗಿ ಎಲ್ಲ ಆದಮೇಲೆ ಹೋಗಿ ಚೆಕ್ ಮಾಡಿದೆ ಎಲ್ಲ ಹತ್ರ ಹೋಗಿ ನೋಡುವಾಗ ಒಂದು ಎರಡಕ್ಕೆ ಇನ್ಸಿಷನ್ ಹಾಕಿ ನೋಡಿದೆ. ನೋಡುವಾಗ ವೆರಿ ಸ್ಕಿನ್ ಡೀಪ್, ಇನ್ನು ಹೊಟ್ಟೆ ಮೈ ಮೇಲೆಲ್ಲ ಇತ್ತದು. ಸೊ ಇನ್ನು ಎಲ್ಲ ಅದೊಂದು 100-200 ಇನ್ಸಿಷನ್ ಹಾಕಿ HRA ಎಲ್ಲ ತೆಗೆಯೋದು ಬೇಡ, ಇದಕ್ಕೊಂದು ಆ್ಯಂಟಿಹಿಸ್ಟಮಿನ್ ಆ್ಯಂಟಿಬಯೋಟಿಕ್ ಏನು ಟ್ರೀಟ್ಮೆಂಟ್ ಕೊಡಬೇಕು, ಪೇಯ್ನ್ ಕಿಲ್ಲರು ಇದು ಕೊಟ್ಟರೆ ಒಂದು 3-4 ದಿವಸ ಕೊಟ್ಟರೆ ಸಾಕು, ಏನು ಮಾಡೋದು ಬೇಡ, ಇದನ್ನು ಇಂಜುರಿ ಮಾಡೋದು ಬೇಡ, ಏನು ಮಾಡೋದು ಬೇಡ, ಸರಿ ಹೋಗ್ತದೆ ಅಷ್ಟೇ. ಇನ್ನು ರಾತ್ರಿ ಸ್ವಲ್ಪ ನೋಡ್ಕೊಳ್ಳಿ, ಇದು ಮಾಡಿ ಸ್ವಲ್ಪ ಸೊಪ್ಪು ಗೊಪ್ಪು ಕಡದು ಹಾಕಿ ಇವಾಗ ಅದೇ ಜಮೀನಿಗೆ ಹೋಗದಂಗೆ ಒಂದು 4-5 ದಿವಸ ನೋಡ್ಕೊಳ್ಳಿ, ಇದು ವಾಸಿ ಆಗ್ತದೆ ಹೇಳಿಬಿಟ್ಟು ಟ್ರೀಟ್ಮೆಂಟ್ ಅದೇ ಫಸ್ಟ್ ಅದಕ್ಕೆಲ್ಲ ಆ್ಯಂಟಿಬಯೋಟಿಕ್ಸ್ ಇದೆಲ್ಲ ಕೊಟ್ಟು ಬಂದೆ ವಾಪಸ್ಸು. ನೆಕ್ಸ್ಟ್ ಡೇ ಪುನಃ ಅವ್ರದ್ದು ಜೀಪ್ ಕಳಿಸಿದರು. ಸೊ ನೆಕ್ಸ್ಟ್ ಡೇ ಅವರು DFO Hunsur, ಆಗ ಹುಣಸೂರು ಡಿವಿಷನ್, ಹುಣಸೂರು ಡಿವಿಷನ್ದು DFO ನಾನು ಬರ್ತೀನಿ ನೋಡಲಿಕ್ಕೆ ಅಂತ ಹೇಳ್ಕೊಂಡು ಅವರು ಬಂದರು. ಸೊ ಅವರು ಬಂದು ಟ್ರೀಟ್ ಮಾಡೋದನ್ನ ಇದನ್ನೆಲ್ಲ ನೋಡಿದರು. ನೋಡಿ ಅವರು ರೇಂಜರ್ ಕೈಯಿಂದ ಗೊತ್ತಿಲ್ಲ, ರೇಂಜರ್ ಕೈಯಿಂದ ಹೆಸರು ಇದು ನಾನು ಎಲ್ಲಿ ಕೆಲಸ ಮಾಡೋದು ಅದೆಲ್ಲ ತಿಳ್ಕೊಂಬಿಟ್ಟಿದ್ದಾರೆ, ಬರ್ಕೊಂಡಿದ್ದಾರೆ ಆಲ್ರೆಡಿ ಮಾಡಿದರು. ಆಯಿತು ಅಂತೇಳಿ ನನಗೆ thank you gentleman ಅಂತೆಲ್ಲ ಹೇಳಿ, young boy very good, done good job ಅದು ಇದು ಅಂತೆಲ್ಲ ಹೇಳಿ ಹೋದವರು ಬರೆದು ಬಿಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಆಫೀಸಿಗೆ. ಈ ರೀತಿ ಪೊನ್ನಂಪೇಟೆಯಲ್ಲಿ ಹಿಂಗೆ ಕೆಲಸ ಮಾಡ್ತಿರುವಂಥವ್ರು ಈ ರೀತಿ ನೋಡಿದ ನಾವು ಅವರನ್ನ ನಮ್ಮ ಇಲಾಖೆಯಲ್ಲಿ ಪೋಸ್ಟ್ ಖಾಲಿ ಇರೋದರಿಂದ ಅವ್ರನ್ನ ನಮ್ಮ ಇಲಾಖೆಗೆ ವರ್ಗ ಮಾಡಿ ಕೊಡಬೇಕು ಅಂತ ಹೇಳ್ಕೊಂಡು ಇವರು ಕೋರಿಕೆ ಮೇಲೆ ಮಾಡಿದರು. ಆಗ ಈ ಹಣ ಗಿಣ ಪೊಲಿಟಿಕಲ್ ರಾಜಕೀಯ ಇದೆಲ್ಲ ಯಾವುದಿಲ್ಲ, ನಮ್ಮ ಡೈರೆಕ್ಟರ್ ಮಾತ್ರ ಅವರೇ is empowered for everything. So director immediate ಆಯಿತು, 3 ದಿವಸಕ್ಕೆ ಆರ್ಡ್ರ್ ಬಂದಾಗಿದೆ. ಇವ್ರದ್ದು ಲೆಟ್ರ್ ಹೋಗಿ ಅವರು ಅಲ್ಲಿಂದ 3 ದಿವಸದಲ್ಲಿ ನನಗೆ ಟ್ರಾನ್ಸ್ಫರ್ ಆರ್ಡ್ರು ಕೊಟ್ಟಾಯಿತು. Go and take the charge ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಅಂತ. ಇದು ಒಳ್ಳೆ ಕರ್ಮ ಆಗ್ಬಿಡ್ತಲ್ಲ, ಏಕ್ದಮ್ ಏನು ABCD ಗೊತ್ತಿಲ್ಲದಂಗೆ ಹಿಂಗಾಗ್ಬಿಡ್ತಲ್ಲ ಅಂತೆಲ್ಲ ಹೇಳ್ಕೊಂಡು ನೋಡೋಣ. ಆಗ ತಿತಿಮತಿ ಅಂತೇಳಿ head quarters, Hunsur division ಇದು ಹೆಡ್ ಕ್ವಾರ್ಟರ್ಸ್, ನಂದು ಡಾಕ್ಟ್ರದ್ದು ಹೆಡ್ ಕ್ವಾರ್ಟರ್ಸು ತಿತಿಮತಿ. ಸೊ ಆನೆಗಳಿದ್ದದ್ದು ಇಲ್ಲಿ ತಿತಿಮತಿ, ಹೆಬ್ಬಾಳ ಆನೆ ಕ್ಯಾಂಪು, ಮತ್ತಿಗೋಡು, ಕಲ್ಲಳ, ನಾಗರಹೊಳೆ ಇಲ್ಲೆಲ್ಲ ಇತ್ತು ಆನೆಗಳು, ಬಳ್ಳೆ, ಸುಂಕದಕಟ್ಟೆ ಇದೆಲ್ಲ ಆಗ ಒಂದೇ ಇದಕ್ಕೆ ಹುಣಸೂರು ಡಿವಿಷನ್. ಆಗ ನೋ ವೈಲ್ಡ್ ಲೈಫ್ ಆಗ ಆಗಿರಲಿಲ್ಲ, it was Hunsur division. So ಇದು ಹೋಗಿ ನಾನು ಇದನ್ನು ಪೋಸ್ಟನ್ನ ಉಳಿಸ್ಕೊಂಡು ತಿತಿಮತಿಲಿ ಒಂದು ವೆಟ್ನರಿ ಡಿಸ್ಪೆನ್ಸರಿ ಇತ್ತು, ಅದು ಖಾಲಿ ಇತ್ತು ಪೋಸ್ಟ್. ಸೊ ನಾನು ಅದಕ್ಕೆ ಇನ್ನು ಡೈರೆಕ್ಟರ್ ಹತ್ರ ಹೋಗಿ ಕೇಳ್ತೀನಿ, ಸರ್ ತಿತಿಮತಿ ಹಾಸ್ಪಿಟ್ಲಿಗೆ ಹಾಕ್ಕೊಟ್ಬಿಡಿ ನನ್ನ, ತಿತಿಮತಿ ಹಾಸ್ಪಿಟ್ಲಿಗೆ ತಗೊಂಡು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟದ್ದು ಅಡಿಷನಲ್ ಚಾರ್ಜ್ ತಗೊಳ್ತೀನಿ, ಇದರಲ್ಲಿ ನಾನು ಹಾಸ್ಪಿಟ್ಲಿಗೆ ಹಾಕ್ಕೊಳ್ತೀನಿ ಅಂತ ಡೈರೆಕ್ಟರ್ ಹತ್ರ ಹೋದೆ. ಇದರಲ್ಲಿ ಇವ್ರದ್ದು ಆರ್ಡ್ರ್ ಸಿಕ್ಕಿದ ಕೂಡಲೇ ತಗೊಂಡು ಹೋದೆ ಮಾರನೇ ದಿವಸ ಇದರಲ್ಲಿ ಅಂತ. ಇನ್ನು ಆಗ ಡೈರೆಕ್ಟ್ರ್ ಅಂತ ಹೇಳಿದರೆ ಈಗದಾಗ ಅಲ್ಲ, ಎಲ್ಲ ತೂಕದ ವ್ಯಕ್ತಿಗಳು ಅಂತ. ಅವರು ಒಂದು 8 ಅಡಿ ಉದ್ದ ಇದ್ದಾರೆ, ಒಳ್ಳೆ ಪರ್ಸನಾಲಿಟಿ, ಇದರಲ್ಲಿ ಒಳ್ಳೆ ತೂಕದ ವಾಯ್ಸ್ ಅದು ಅಂತ ಆ ಚೀಟಿ ಕೊಟ್ಟರೆ ಇದರಲ್ಲಿ ಅವನು ಸೆಕ್ಯೂರಿಟಿ ಅವನು ಹೋಗಿ ಕೊಟ್ಟಂಗೆ ಕರೆದ್ರು. ಒಳಗೆ ಹೋದೆ. ಹಾಂ ಬಾ ಬಾ ಬಾ, ಅದು ದೊಡ್ಡ ಹಾಲ್ ಅವ್ರದ್ದು ಚೇಂಬರು, ಒಂದು ಸೈಡಿಂದ ಎಂಟ್ರಾಗಿ ಇನ್ನೊಂದು ಸೈಡಿಗೆ ಹೋಗಬೇಕು ಇದರಲ್ಲಿ. ಬಾ ಬಾ, ಅಲ್ಲಿ ಡೋರ್ ಹತ್ರ ಏನು ಮಾಡ್ತೀಯ, ಬಾ ಇಲ್ಲಿ ಹತ್ರ ಬಾ ಅಂದರು. ನಾನು ಹೋದೆ. ಹಾಂ ಏನು ಬಂದೆ ಇದರಲ್ಲಿ? ಅಲ್ಲ ಸರ್, ಇದು ಈಗ ತಿತಿಮಿತಿ ಫಾರೆಸ್ಟಿಗೆ ಹಾಕ್ಬಿಟ್ಟಿದ್ದೀರಲ್ಲ ಸರ್, ತಿತಿಮಿತಿ ಹಾಸ್ಪಿಟ್ಲ್ ಖಾಲಿ ಉಂಟು, ಅಲ್ಲಿಗೆ ಹಾಕ್ಕೊಡಿ ಸರ್, ಅದನ್ನು ಅಡಿಷನಲ್ ಚಾರ್ಜ್ ತಗೊಳ್ತೀನಿ ನಾನು ಅಂತ. ಅವ್ರು ಹಂಗೆ ಮುಖ ನೋಡಿದರು. ಹಾಂ ಅರೇ ಎರಡು ಬೇಡ ನಿನಗೆ, ಬೀದರ, ರಾಯಚೂರು, ಗುಲ್ಬರ್ಗ ಅಲ್ಲೆಲ್ಲಾದರೂ ಜಾಗ ಉಂಟಾ ಅಂತ ನೋಡ್ಕೊಂಡು ಬಾ, ಅಲ್ಲೆಲ್ಲಾದರೂ ಹಾಕ್ಕೊಡ್ತೀನಿ ಅಂತೇಳಿದರು. ಇದರಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಕ್ವೈಟ್ ಆದೆ. ಕ್ವೈಟಾಗಿ ಅಲ್ಲಿಂದ ಅವ್ರು ಕೇಳಿದರು, ಯಾರು ಆ್ಯನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟದ್ದು ಕಮಿಷನರ್, ಫಸ್ಟ್ ಡೈರೆಕ್ಟರ್ ಯಾರು ಅಂತ ಕೇಳಿದರು. ನಾನು ಹೇಳಿದೆ, ಸರ್ PP Karambaiah. ಹಾಂ, ಎಲ್ಲಿಯವರು ಅವರು? ಕೊಡಗಿನವರು ಸರ್. ಹಾಂ, ಅವರು ನನಗೆ ಗುರು, ನಾನು ಕಲ್ತಿದ್ದು ವಿದ್ಯೆ ಅವರಿಂದ, ಡಿಸಿಪ್ಲಿನ್ ಇದು ಎಲ್ಲ ಕಲ್ತಿದ್ದು ಅವರು. ನಾನು ಸೇರಬೇಕಾದ್ರೆ ಇಲಾಖೆಗೆ is my ಗುರು ಇದರಲ್ಲಿ. ಈಗ ನೀನು ಕೊಡಗಿನವನಾಗಿ ನಿನಗೆ ಅರಣ್ಯ ಇಲಾಖೆಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ನನ್ನ ಹತ್ರ ಕೇಳಕ್ಕೆ ಬಂದಿದೆಯಾ ಏನು ಅಂತ. ಇನ್ನೆರಡು ಮಾತಿಲ್ಲ, ಇನ್ನು ಹೆಚ್ಚು ಮಾತಾಡಲಿಕ್ಕೆ ಆಗೋದಿಲ್ಲ ಆಗ ಅಷ್ಟೇ. ಆಯಿತು ಸರ್ ಅಂತ ಹೇಳಿದೆ, ಹೋಗಿ ತಗೊಳ್ತೀನಿ ಅಂತೇಳಿ. ಹಾಗೆ ನನ್ನ ಪ್ರಯಾಣ ಅರಣ್ಯ ಇಲಾಖೆಯಿಂದ.
ಆ ಬುಲೆಟ್ ಹೊರಗೆ ತೆಗೆದ್ರ ಸರ್ ಅಭಿಮನ್ಯುವಿಂದ ಅಥವಾ?
ಇಲ್ಲ, ಅದೆಲ್ಲ ಸಣ್ಣ ಸಣ್ಣ ಪೆಲ್ಲೆಟ್ಸ್, ಬುಲೆಟ್ ಅದಂದರೆ ಸಣ್ಣ ಈ ಹಕ್ಕಿಗೆಲ್ಲ ಹೊಡಿತೀವಲ್ಲ, ಸಣ್ಣ ಸಣ್ಣ ಚೆರೆಗಳದು. ನಂಬರ್ 4, ನಂಬರ್ 2 ಹಂಗೆ ಬರ್ತದೆ ಅದು. ನಂಬರ್ 3, ನಂಬರ್ 4, 2, ನಂಬರ್ 1 ಡಿಸೆಂಡಿಂಗ್ ಆರ್ಡ್ರಲ್ಲಿ ದೊಡ್ಡದಾಗ್ತಾ ಹೋಗ್ತದೆ. ಸೊ 0 ಬಂದರೆ ಅದು ದೊಡ್ಡದು. ಸೊ ಅಲ್ಲಿಂದ 1 ಚಿಕ್ಕದು ಚಿಕ್ಕದು ಚಿಕ್ಕದು, ಇದು ಸಣ್ಣ ಅಕ್ಕಿ ಕಾಳಿಗಿಂತ ಚಿಕ್ಕದಿದು. ಒಂದು ಅಕ್ಕಿ ಕಾಳನ್ನ 2 ತುಂಡು ಮಾಡಿದರೆ ಎಷ್ಟು ಬರ್ತದೆ ಅಷ್ಟು. ಅದನ್ನು ನಾವು ಇಂಟರ್ಫಿಯರ್ ಆಗದೆ ಬಿಟ್ಟುಬಿಟ್ರೆ ಅದು ಹಂಗೆ ಇದ್ದುಕೊಳ್ತದೆ. ಅದು ಏನು, it is not harmful, ಬರೀ ಸ್ಕಿನ್ ಡೀಪ್ ಅಷ್ಟೇ, ಇನ್ನು ಬೇರೆ ಯಾವ ಆರ್ಗನಿಗೆ ಏನೂ ತೊಂದರೆ ಆಗಿಲ್ಲ. ನಾನು ತೆಗೆಯುವಂಥ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ನಾನೊಂದು 300-400 ಇಂಚಿಷನ್ ಹಾಕಬೇಕು. ಸೊ ನಾನು ಹೆಚ್ಚು ಗಾಯ ಮಾಡಬೇಕು ಅದಕ್ಕೆ, ಸೊ ಅದು ಅವಶ್ಯಕತೆ ಇಲ್ಲ. ಸೊ ಅದಾಗಿ ಅದು ಹೀಲ್ ಆಗಿಬಿಡ್ತದೆ ನ್ಯಾಚುರಲ್ ಆಗಿ.